ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಕರ್ನಾಟಕ ಜಾಗೃತ ದಳದ ವತಿಯಿಂದ ಅಧೂರಿಯಾಗಿ ನಡೆದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇನ್ನು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಹಾನಿಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕರ್ನಾಟಕ ಜಾಗೃತ ದಳದ ಅಧ್ಯಕ್ಷರಾದ ದೊಮ್ಮಸಂದ್ರ ಶಿವಶಂಕರ್ ಅವರು ವಹಿಸಿದ್ರು ಇನ್ನು ಶಿಬಿರದಲ್ಲಿ ಹೃದಯ ಕಣ್ಣು ಕಿವಿ ಮೂಳೆ ಸೇರಿದಂತೆ ಎಲ್ಲ ಕಾಯಿಲೆಗಳನ್ನು ನುರಿತ ವೈದ್ಯರು ಪರೀಕ್ಷೆ ನಡೆಸಿ ಸ್ಥಳದಲ್ಲಿಯೇ ಉಚಿತವಾಗಿ ಔಷಧಿಗಳನ್ನು ಸಹ ವಿತರಣೆ ಮಾಡಲಾಯಿತು ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಧೋಮಸುಂದ್ರ ವೈಖಾಸ್ ರೆಡ್ಡಿ ಹೊಸಬೆಳಕು ಟ್ರಸ್ಟ್ನ ಅಧ್ಯಕ್ಷ ಜಿಗಣಿ ರಾಮಕೃಷ್ಣ ಹಿರಿಯರಾದ ನಾರಾಯಣಸ್ವಾಮಿ ಮೊದಲಿಯಾರ್ ಶ್ರೀನಿವಾಸ್ ರೆಡ್ಡಿ ಗೋವಿಂದರಾಜ್ ಧನಲಕ್ಷ್ಮಿ ಸುರೇಶ್ ನಾಗೇಶ್ ಚರಣ್ ಸಂಪಂಗಿ ಮತ್ತು ಧೋಮಸುಂದ್ರ ಗ್ರಾಮಸ್ಥರು ಭಾಗವಹಿಸಿದರು ಜಾಗೃತ ದಳದ ನಮ್ಮ ಸ್ನೇಹಿತರು ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ಉಚಿತವಾದಂಥ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದಾರೆ ಇವರ ಒಂದು ಉದ್ದೇಶ ತುಂಬ ಚೆನ್ನಾಗಿದೆ ಯಾಕೆ ಹೇಳಿದ್ರೆ ಸುಮ್ಮನೆ ಕಾರ್ಯಕ್ರಮ ಮಾಡ್ತೀವಿ ವಾದ್ಯಗೋಷ್ಠಿ ತರ್ತೀವಿ ವಾದ್ಯಗೋಷ್ಠಿ ಆದಮೇಲೆ ಮುಗಿದೋಗುತ್ತೆ ಅಟ್ಲೀಸ್ಟ್ ಇದರಿಂದ ಒಂದಷ್ಟು ಜನಕ್ಕೆ ಸಹಾಯ ಆಗ್ತದೆ ಆರೋಗ್ಯ ತಪಾಸಣೆ ಮಾಡಿಕೊಂಡು ಅವ್ರಿಗೇನಾದ್ರು ಪ್ರಾಬ್ಲಮ್ ಇದ್ದರೆ ತೊಂದರೆಗಳಿದ್ರೆ ಅವ್ರಿಗೆ ಅವರಿಗೆ ಆಪ್ರೇಷನ್ ಮಾಡಿಸುವಂಥದ್ದು ಕಣ್ಣು ಆಪ್ರೇಷನ್ ಮಾಡಿಸುವಂಥದ್ದು ಇಂಥದ್ದೆಲ್ಲ ಕೂಡ ಮಾಡಿದಾಗ ಎಲ್ಲ ಒಂದಷ್ಟು ಜನಕ್ಕೆ ಯಾರಿಗೂ ಸಮಸ್ಯೆ ಇರ್ತದೆ ಅದು ಒಳ್ಳೇದಾಗ್ತದೆ ಆದರೆ ಅವಾದ್ಯಗೋಷ್ಠಿ ಅದೆಲ್ಲ ಏನಾಗುತ್ತೆ ಸುಮ್ಮನೆ ಬಂದರೂ ಹೋದರೂ ಅಷ್ಟ ಆಗಿಬಿಡ್ತದೆ ಇಂಥ ಒಂದು ಕೆಲಸ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ನಮ್ಮ ವಿಕಾಸು ಮತ್ತು ನಮ್ಮ ಶಿಷ್ಯಂಕರು ಎಲ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಮಸ್ಕಾರ ಕರ್ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕರ್ನಾಟಕ ಜಾಗೃತ ದಳ ಇವತ್ತು ಹೊಸಬೆಳ್ಳಕು ಟ್ರಸ್ಟ್ ನಾರಾಯಣ ನೇತ್ರಾಲಯ ಆಕ್ಸ್ಫರ್ಡ್ ಆಸ್ಪತ್ರೆ ಮತ್ತು ಬಯಕನ್ ಫೌಂಡೇಶನ್ ಮತ್ತು ಸಾಯವಿನೋ ಚಾರಿಟೇಬಲ್ ಟ್ರಸ್ಟ್ ಇವರ ಸಮ್ಮುಖದಲ್ಲಿ ಜೊತೆಯಲ್ಲಿ ಶ್ರೀ ಕಾವೇರಮ್ಮ ದೇವಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ನಂಬ್ಕೊಂಡಿದ್ದೇವೆ ನಾರಾಯಣ ನೇತ್ರದ ವೈದ್ಯರಿಂದ ಕಣ್ಣು ತಪಾಸಣೆ ಮಾಡಿ ಯಾರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ ಅವ್ರಿಗೆ ಇವತ್ತೇ ಕರ್ಕೊಂಡೋಗಿ ನಾಳೆ ಅವ್ರಿಗೆ ಲೆನ್ಸ್ ಹಾಕಿಸಿ ಮತ್ತು ನಾಡಿದ್ದು ಕರ್ಕೊಂಬಂದು ಇಲ್ಲೇ ಬಿಡ್ತೀವಿ ಮತ್ತು ಯಾರಿಗೆ ಕನ್ನಡಕದ ಅಗತ್ಯ ಇದೆ ಆದರೂ ಅವರ ಸ್ಪೆಸಿಫಿಕೇಷನ್ಸ್ ಏನಿದೆಯೋ ಅದ್ರ ಮುಖಾಂತರ ಕನ್ನಡಕ ಮಾಡಿಸಿ ಇವತ್ತು ಹೆಣ್ಣು ದಿವಸಕ್ಕೆ ಇದೇ ಶಾಲೆಯಲ್ಲಿ ವ್ಯವಸ್ಥೆ ಮಾಡ್ತೇವೆ ಅಂದರೆ ಕೊಡ್ತೇವೆ ಮತ್ತು ಆಕ್ಸ್ಫರ್ಡ್ ಆಸ್ಪತ್ರೆ ವೈದ್ಯರಿಂದ ಸುಮಾರು ಒಂದು ಹದಿನಾರು ಜನ ವೈದ್ಯರು ಬಂದಿದ್ದಾರೆ ಅವರು ಮಕ್ಕಳ ತಜ್ಞರು ಇ ಎನ್ ಟಿ ಮತ್ತು ಮಾಡಿ ಮೇಲ್ಗಡೆ ಇ ಸಿ ಜಿ ನಡೀತಾ ಇದೆ ಡರ್ಮಟಾಲಜಿ ಗೈನಾಕಾಲಜಿ ಹೀಗೆ ಹಲವಾರು ಆರ್ತು ಈಗ ಹಲವಾರು ಡಾಕ್ಟ್ರುಗಳು ಬಂದು ಅವ್ರಿಗೆಲ್ಲರಿಗೂ ಕೂಡ ಚೆಕಪ್ ಮಾಡಿ ಯಾರಿಗೆ ಉಚಿತ ಮೆಡಿಸಿನ್ ಅಗತ್ಯ ಇದೆ ಅವ್ರಿಗೆ ಮೆಡಿಸಿನ್ ಕೊಡ್ತಿದ್ರೆ ಮತ್ತು ಯಾರಿಗೆ ಫರ್ದರ್ ಚಿಕಿತ್ಸೆ ಅಥವಾ ಆಪ್ರೇಷನ್ನು ಅಗತ್ಯ ಇದೆ ಅವ್ರನ್ನ ಹಾಸ್ಪಿಟಲ್ ರೆಫರ್ ಮಾಡಿಕೊಂಡು ನೈಂಟಿ ಪರ್ಸೆಂಟು ಉಚಿತವಾಗಿ ನೋಡ್ತಾರೆ ಮತ್ತು ಮೇಲುಗಡೆ ವಯಕಾನ್ ಫೌಂಡೇಶನ್ ವತಿಯಿಂದ ಸ್ತನ ಕ್ಯಾನ್ಸರ್ ಅಂದರೆ ಈಗ ಒಂದು ಮನೆಯಲ್ಲಿ ಒಬ್ರಿಗಾದ್ರೂ ಕ್ಯಾನ್ಸರು ಕರುಳಿನ ಕ್ಯಾನ್ಸರ್ ಆಗ್ಬೋದು ದಂತ ಕ್ಯಾನ್ಸರ್ ಆಗ್ಬೋದು ಬಾಯಿ ಕ್ಯಾನ್ಸರ್ ಆಗ್ಬೋದು ಹೆಚ್ಚಾಗಿ ಗರ್ಭಕೋಶ ಕ್ಯಾನ್ಸರು ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಥಮವಾಗಿ ಚೆ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಸ್ತನ ಪರೀಕ್ಷೆ ಮಾಡ್ತಿದ್ದರಲ್ಲಿ ಅವ್ರು ಸ್ಕ್ಯಾನ್ ಮಾಡ್ತಾರೆ ಅವ್ರಿಗೇನಾದರೂ ಅವರ ಸ್ತನಗಳಲ್ಲಿ ತಾಯಿಯಿಂದ ಸ್ತನಗಳಲ್ಲಿ ಗಡ್ಡೆ ಆಗಲಿ ಅಥವಾ ಬೇರೆ ತರಹದ ಯಾವುದೇ ಕುರುಹಿದ್ದರೆ ಅದನ್ನು ಇವತ್ತು ಸ್ಕ್ಯಾನ್ ಮಾಡಿ ಅವ್ರಿಗೆ ರಿಪೋರ್ಟ್ ಕೊಟ್ಟು ಮುಂದಿನ ಚಿಕಿತ್ಸೆಗೆ ಇದು ರೆಫರ್ ಮಾಡಿ ಅಲ್ಲಿ ಉಚಿತವಾಗಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿಕೊಡ್ತಾರೆ ಒಟ್ಟಲ್ಲಿ ಇವತ್ತು ಈ ಕಾಲೇಜು ಒಂದು ನರ್ಸಿಂಗ್ ಹೋಮ್ ರೀತಿಯಲ್ಲಿ ಮಾಡಪಟ್ಟಿದೆ ಮತ್ತು ಹೊಸಬೆಳಕು ಟ್ರಸ್ಟು ಮತ್ತು ಸಾಯುವಿನ ಚಾರ್ಟಿಬೆಲ್ ಟ್ರಸ್ಟ್ ವತಿಯಿಂದ ನೇತ್ರದಾನ ಮತ್ತು ಅಂಗಾಂಗದಾನ ನೋಂದಣಿ ಸಹ ಇದೆ ಅರಿವು ಕಾರ್ಯಕ್ರಮ ಬಂದವರೆಲ್ಲರೂ ನೇತ್ರದಾನದ ಬಗ್ಗೆ ಹ್ಯಾಂಡ್ಬಿಲ್ ಎಲ್ಲರೂ ಕೊಡ್ತಾಯಿದ್ದೀವಿ ನೀವು ನಿಮ್ಮ ಮನೆಗಳಲ್ಲಿ ಆಕಸ್ಮಿಕವಾಗಿ ಸಾವು ಸಂಭವಿಸಿದರೆ ಕಣ್ಣುಗಳಲ್ಲಿ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ ಬೆಂಕಿಯಲ್ಲಿ ಸೂಡದೆ ನೇತ್ರದಾನ ಮಾಡ್ಕೊಬೇಕು ಆ ಸಮಯ ಬಂದಾಗ ಬಂದಾಗೆ ಕರ್ನಾಟಕ ಜಾಗೃತ ದಳದ ಶಿವರನ್ನಾಗಲಿ ಹೊಸ ಬೆಳಕು ಕಷ್ಟ ನಮ್ಮನ್ನಾಗಲಿ ಸಂಪರ್ಕಿಸಿದರೆ ನಿಮ್ಮ ಕಣ್ಣುಗಳನ್ನು ಮತ್ತು ಜೀವಂತವಾಗಿ ಉಳಿಸಲು ನಾವು ಶ್ರಮಿಸುತ್ತೇವೆ ಮತ್ತು ಇದೇನು ಆರೋಗ್ಯ ಶಿಬಿರ ಇದೆ ಅದಕ್ಕೆ ಸ್ಪಂದಿಸಿದ ಶಿವರು ಅವರ ಕುಟುಂಬ ಮತ್ತು ಯಾರ್ಯಾರು ಈ ಕಾಯಕದಲ್ಲಿ ಜೊತೆಯಾಗಿದ್ದೀರ ಎಲ್ರಿಗೂ ಕೂಡ ಒಂದು ಸುತ್ತ ಶಾಸಕರಾದ ಮಾನ್ಯ ಶಿವಣ್ಣವರು ಬಂದಿದ್ದರು ಅವ್ರ ಜೊತೆ ವಿಕಾಸ್ ರೆಡ್ಡಿ ಅವರಿದ್ದರು ಅವರೆಲ್ಲರೂ ಕೂಡ ಶಿಬಿರದ ವ್ಯವಸ್ಥೆ ನೋಡಿ ಬಂದಿರುವಂಥ ಅಗತ್ಯ ಜನಗಳ್ ನೋಡಿ ಶಿಬಿರ ತುಂಬ ಸಂತೋಷ ತಂದಿದೆ ರಾಜ್ಯೋತ್ಸವ ಮಾಡಿ ಹೆಚ್ಚಿಗೆ ಹಣ ವ್ಯಯ ಮಾಡಿ ಅರ್ಧ ದಿವ್ಸದ ಕಾರ್ಯಕ್ರಮ ಮಾಡೋ ಬದಲು ಈ ರೀತಿ ಮಾಡಿದರೆ ನೂರಾರು ಜನಕ್ಕೆ ಆರೋಗ್ಯ ಕೊಡ್ಬೋದು ಕೊಡಬಹುದು ಅಂತ ಹೆಮ್ಮೆ ಪಡಿಸಿದ್ದಾರೆ ಹಾಗಾಗಿ ಅವ್ರಿಗೂ ಕೂಡ ಈ ಸಮಯದಲ್ಲಿ ಹೊಂದಿಸ್ತೇನೆ ಇವತ್ತು ಎಪ್ಪತ್ತನೇ ವರ್ಷ ಗಣರಾಜ್ಯೋತ್ಸವ ಆರ್ಸ ಆಚರಣೆ ಮಾಡಿದ್ದೀರಿ ಹನ್ನೆರಡನೇ ವಾರ್ಡಿನಲ್ಲಿ ಕರ್ನಾಟಕ ಜಾಗೃತ ಜಾಗೃತ ದಳ ಹಾಗೂ ನಮ್ಮ ಶಿವಶಂಕರ್ ಅವರು ವರ್ಷ ವರ್ಷವೂ ಆರ್ಕೆಷ್ಟು ಅದು ಇದು ಮಾಡಿ ದುಡ್ಡು ವೇಸ್ಟ್ ಮಾಡ್ತಾಯಿದ್ರು ಇವತ್ತೊಂದು ದಿವಸ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ ಆಟೋ ಚೆಕಪ್ಪು ಆಮೇಲೆ ಕಣಕ ಚೆಕಪ್ ಕಣ್ಣು ಚೆಕಪ್ಪು ಎಲ್ಲ ಮಾಡ್ತಾಯಿದ್ದಾರೆ ಅದರಿಂದ ಇದು ತುಂಬ ಒಳ್ಳೆಯ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಕಾಸ್ ರೆಡ್ಡಿಯವರು ನಮ್ಮ ಶಾಸಕರು ಶಿವಣ್ಣವರು ಹಾಗೂ ಎಲ್ಲ ಅನೇಕ ಮುಖಂಡರು ಕೃಷ್ಣಪ್ಪ ಅವರು ಅವರು ಆಮೇಲೆ ಜಗದೀಶ್ ಅವರು ಆಮೇಲೆ ನಮ್ಮ ಮುಖ್ಯವಾಗಿ ನಮ್ಮ ಶಿವಶಂಕರ್ ಅವರು ಇದಕ್ಕೆ ವರ್ಷ ವರ್ಷವೂ ಏನು ಮಿಸ್ ಮಾಡಿದ್ರ ಕಣರಾಜ್ಯೋತ್ಸವ ಮಾಡ್ತಾಯಿದ್ರು ಎಲ್ಲ ಮಾಡ್ತಾಯಿದ್ರು ಆದ್ದರಿಂದ ಈ ಸತಿ ಅದೆಲ್ಲ ಬದ್ದಿದ್ದು ಬಿಟ್ಟು ಇವಾಗ ಜನಗಳಿಗೆ ಒಳ್ಳೇದಾಗಲಿ ಅಂತ ಒಂದು ಅಷ್ಟು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇವತ್ತು ಇದೆಲ್ಲ ಏರ್ಪಾಡು ಮಾಡಿದ್ದಾರೆ ದೇವರು ಅವ್ರಿಗೆ ಮುಂದಕ್ಕೆ ಇನ್ನು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಮನೆಯವ್ರಿಗೆ ಎಲ್ಲಾರ್ಗು ಆ ಕಾವ್ಯರಮ್ಮನ ತಾಯಿ ಎಲ್ಲ ಚೆನ್ನಾಗಿ ಅವ್ರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನು ಚೆನ್ನಾಗಿ ಬೆಳೀಲಿ ಈ ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡಿ ಜನಗಳಿಗೆ ಸೇವೆ ಮಾಡಲಿ ಅಂತ ಇವತ್ತು ದಿವಸ ನನಗೆ ಒಂದು ನಾಲ್ಕು ಮಾತು ಮಾತಾಡೋದಕ್ಕೆ ಮಾಧ್ಯಮದವ್ರಿಗೆ ಮೀಡಿಯಾ ಧನ್ಯವಾದಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕರ್ನಾಟಕ ಜಾಗೃತ ದಳ ವತಿಯಿಂದ ಧ್ವಂಸಂದ್ರ ಹೌಸಿಂಗ್ ಬೋರ್ಡು ಸರ್ಕಾರಿ ಪದ ಪೂರ್ವ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡ್ತಾಯಿದೀರಿ ಪ್ರತಿ ವರ್ಷ ಲಾಸ್ಟ್ ವರ್ಷ ಬಂದ್ಬಿಟ್ಟು ಸರ್ಕಾರಿ ಶಾಲೆ ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕ ಕೊಡೋ ಮುಖಾಂತರ ಆಚರಣೆ ಮಾಡಿದ್ರಿ ಈ ವರ್ಷ ಬಂದ್ಬಿಟ್ಟು ಎಲ್ಲ ಧ್ವಂಸಂದ್ರ ನಾಗರಿಕರಿಗೆ ಆರೋಗ್ಯ ತಪಾಸಣೆ ಶಿಬಿರ ಮುಖಾಂತರ ಮಾಡ್ತಾಯಿದ್ದೀರಿ ಇಲ್ಲಿ ಬಂದ್ಬಿಟ್ಟು ಐ ಚಕಪ್ಪು ಮತ್ತು ಜನರಲ್ ಚೆಕಪ್ಪು ಮತ್ತು ಸ್ಥಾನ ಕ್ಯಾನ್ಸರ್ ಸ್ಕ್ರೀನಿಂಗು ಮತ್ತು ನಾರಾಯಣ ನೇತ್ರಾಲಯದಿಂದ ಐ ಚೆಕಪ್ ಮಾಡ್ತಾರೆ ಅದಕ್ಕೆ ಏನಾರ ಕ್ಯಾಟ್ರೇಟ್ ಇದ್ದರೆ ಫ್ರೀಯಾಗಿ ಆಪ್ರೇಷನ್ನು ಮಾಡಿಸ್ತೀರಿ ಮತ್ತು ಕನ್ನಡಕದ ಅವಶ್ಯಕತೆ ಇದ್ದರೆ ಇವತ್ತೆಂಟು ದಿವಸಕ್ಕೆ ಎಷ್ಟು ಜನ ಬಂದಿದ್ದಾರೋ ಅವರಿಗೆಲ್ಲ ನಮ್ಮ ಸಂಘಟನೆ ಮುಖಾಂತರನೇ ಕನ್ನಡಕ ವಿತರಣೆ ಮಾಡ್ತೀರಿ ಮತ್ತು ಪಿಡಿಟ್ರಿಷನ್ ಇದ್ದಾರೆ ಮತ್ತು ಆರ್ಥೋಪೆಟಿಕ್ ಇದ್ದಾರೆ ಇದೆಲ್ಲ ಜನಗಳು ಇದರ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಚೆಕ್ ಮಾಡಿಸ್ಕೊತಾ ಇದ್ದಾರೆ ಗ್ರಾಮದ ಶಿವಶಂಕರರು ಇದೇ ಥರ ಸುಮಾರು ಸೇವೆಗಳು ಮಾಡಿಕೊಂಡು ಸುಮಾರು ವರ್ಷಗಳಿಂದ ಸಾರ್ವಜನಿಕವಾಗಿ ಗುರುತಿಸ್ಕೊಂಡಿದ್ದಾರೆ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡಿ ಇನ್ನೂ ಅತ್ಯುತ್ತಮ ಕೆಲಸ ಮಾಡ್ತಾಯಿದ್ದಾರೆ ಇದೇ ಥರ ಎಲ್ಲರಿಗೂ ಒಂದು ಈ ಕರೋನಾ ಪೀರಿಯಡಿಂದ ನಾನು ನೋಡ್ತಾ ಇದ್ದೀನಿ ಅವನ ಹತ್ರದಿಂದ ಎಲ್ಲ ವಿಷಯದಲ್ಲೂ ಅವನು ಸ್ವಂತ ಇದರಿಂದ ದುಡ್ಡು ಖರ್ಚು ಮಾಡಿ ಎಲ್ಲದಕ್ಕೂ ಮಾಡಿಕೊಂಡು ಜನಕ್ಕೆ ಜನಸೇವೆ ಮಾಡಿಕೊಂಡು ಒಳ್ಳೆಯ ಹೆಸರು ಮಾಡಿದ್ದಾನೆ ಒಳ್ಳೆ ಇದು ಮಾಡ್ತಾನೆ ಎಲ್ಲದಕ್ಕೂ ಸ್ಪಂದಿಸ್ತಾನೆ ಇಂಥ ಹುಡುಗರು ಬೆಳೀಬೇಕು ಮುಂದೆ ಎಂಆರ್ವಾಗಿ ನಮ್ಮ ಇದಕ್ಕೆ ಒಂದು ಇದಾಗಿರಬೇಕು ಅದು ಧ್ವಂಸಂದ್ರಕ್ಕೆ ಒಂದು ಕೀರ್ತಿ